ಬಾಗಲಕೋಟೆಯಲ್ಲಿ ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದ ಜಿಲ್ಲಾಡಳಿತ ಭವನದಲ್ಲಿ ಕೊಠಡಿ ಸಂಖ್ಯೆ ನೂರ ಮೂರು ರಲ್ಲಿ ಪ್ರತ್ಯೇಕ ಕಚೇರಿ ಉದ್ಘಾಟನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಅವರಿಂದ ಉದ್ಘಾಟನೆವಾಯಿತು. ಕಾರ್ಯಕ್ರಮದಲ್ಲಿ ಆದಿಜಾಂಬವ ನಿಗಮಕ್ಕೆ ಸಂಬಂಧಿಸಿದ ಜನಾಂಗಗಳನ್ನು ಅಭಿವೃದ್ಧಿಯ ಹಾದಿಯತ್ತ ಕೊಂಡೊಯ್ಯಲು ಸರ್ಕಾರದಿಂದ ಜಾರಿಗೊಳಿಸಲಾದ ಯೋಜನೆಗಳ ಬಗ್ಗೆ ಸಚಿವರೊಂದಿಗೆ ಚರ್ಚಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಶಾಸಕರಾದ ಎಚ್ ವೈ ಮೇಟಿ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿ ಎಸ್ ಮಂಜುನಾಥ, ಬಾಗಲಕೋಟೆ ಜಿಲ್ಲಾಧಿಕಾರಿಗಳಾದ ಜಾನಕಿ ಕೆ ಎಂ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಶಿಧರ ಕುಡೇರ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಸದಾಶಿವ ಬಡಿಗೇರ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಾದ ಮೆಹಬೂಬ್ ತುಮ್ಮರಮಟ್ಟಿ, ಡಾ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ರಮೇಶ್ ಚೌಹಾಣ್ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗವಹಿಸಿದ್ದರು.
ಇದರ ಹೊಸ ಪ್ರತ್ಯೇಕವಾದ ಕಚೇರಿ ಪ್ರಾರಂಭೋತ್ಸವ ಕಾರ್ಯಕ್ರಮ. ಈ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಸಿದ್ದಾಳ್ ಅವರು ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ವಿನಂತಿಸ್ತೀವಿ.
ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಾವೆಲ್ಲರೂ ಇದ್ದೀರಿ. ಆದಿಜಾಂಬವ ನಿಗಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದ್ದಾಗ ಆಗುವಂಥ ಪ್ರಸಂಗ ಬಂತು. ಅದರ ಜೊತೆಗೆ ಸದಾಶಿವ ಆಯೋಗ ವರದಿ ಮಾಡಬೇಕಾದದ್ದು ಎಸ್ ಎಂ ಕೃಷ್ಣ ಇದ್ದಾಗ, ನಾನು ಜಿಲ್ಲಾ ಇದೇ ಬಾಗಲಕೋಟೆ ಜಿಲ್ಲಾ ಮಂತ್ರಿ ಇದ್ದಾಗ ಅದನ್ನು ಮಾಡಿದ್ದು. ಒಮ್ಮೆ ಆಂಜನೇಯವರ ಪ್ರಯತ್ನ ಹಾಗೂ ನಮ್ಮೆಲ್ಲರೂ ಇದ್ದಾಗ ನಾನು ಕ್ಯಾಬಿನೆಟ್ದಲ್ಲಿದ್ದೆ, ಅವತ್ತು ಕ್ಯಾಬಿನೆಟ್ಗೆ ಬಂತು.
ಮತ್ತೆ ಸಿದ್ದರಾಮಯ್ಯ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದರು. ಇವಾಗ ಆಯೋಗವನ್ನು ಏನು ಶಿಫಾರಸು ಮಾಡಿದೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತಕ್ಕಂಥ ಇರಾದೆಯಲ್ಲಿದ್ದಾರೆ. ನನ್ನ ತಿಳಿದ ಹಾಗೆ ಅದು ಇಂಪ್ಲಿಮೆಂಟ್ ಆಗೇ ಆಗ್ತಿದೆ ಅಂತಕ್ಕಂಥ ಭರವಸೆ ನಮಗಿದೆ. ಒಟ್ಟಾರೆ ಇದು ನಾನು ಇದನ್ನು ಕಂಡ ಹಾಗೆ ಮತ್ತೆ ಕೆಲವು ಸಮಾಜಗಳು ಇಲ್ಲ, ನಮಗೂ ಟಚಬಲ್ ಎಸ್ಸಿಯಲ್ಲಿ ನಮಗೊಂದೇ ಎನ್ನ ರಿಸರ್ವೇಷನ್ ಬೇಕು ಅಂತಕ್ಕಂಥ ಹೋರಾಟ ಬೆಳಗಾವದಲ್ಲಿ ನಡೆದಿತ್ತು. ನಾನು ಅಲ್ಲಿ ಹೋಗಿದ್ದೆ. ಹೀಗೆ ಎಲ್ಲೋ ಒಂದು ಕಡೆ ಒಂದೊಂದು ಸಮಾಜಗಳು ಅಭಿವೃದ್ಧಿ ಆಗದೆ ಕೆಳ ಹಂತಕ್ಕೆ ಹೋದಾಗ ಎಲ್ಲವನ್ನು ಒಟ್ಟುಗೂಡಿಸಿಕೊಂಡು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಎಲ್ಲ ಜಾತಿಗಳ ಜನರು ಅಲ್ಲೊಬ್ರು ಇಲ್ಲೊಬ್ಬರಾಗಲಿ ಅವರು ಒಟ್ಟುಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗ್ತದೆ. ನಾವೇನೋ ಒಬ್ಬರು ಸುಧಾರಣೆ ಆದೀವಿ, ನಮ್ಮ ಜಾತಿ ಒಂದೇ ಸುಧಾರಣೆ ಆಯಿತು, ಇನ್ನೊಬ್ಬರು ಬೇಡ ಅಂತಕ್ಕಂಥ ಮನೋಭಾವನೆ ಇರಬಾರ್ದು. ಹೋರಾಟ ಅದನ್ನು ಹಿಡಿತಾ ಇರ್ತಕ್ಕಂಥ ಸರ್ಕಾರದಿಂದ ಸೌಲಭ್ಯ ತರ್ತಕ್ಕಂಥ ವಿಷಯ ಬಂದಾಗ ಒಟ್ಟುಗೂಡೋಣ, ಅದೆಲ್ಲರೂ ಹಂಚಿಕೊಂಡು ತಿನ್ನುವಂಥ ಪ್ರವೃತ್ತಿಗೆ ನಾವು ಬರದೇ ಇದ್ದರೆ ಎಲ್ಲೋ ಒಂದು ಕಡೆ ನಮ್ಮ ನಮ್ಮಲ್ಲೇ ಆ ಭಿನ್ನ ಕಾಣಿಸ್ಕೊಳ್ತಾ ಇದೆ. ನನಗೂ ಸಂತೋಷ, ನಾನು ಇಲ್ಲೇ ಪಕ್ಕದಾಗ ಬಂದಾಗ ಏನು ಏರುಪೇರುಗಳಿದ್ದಾಗ ಅಲ್ಲೇನೇ ಚರ್ಚೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಗತ್ತೆ ಹಾಗೆ ಅಂತಕ್ಕಂಥ ಭಾವನೆ ವ್ಯಕ್ತಪಡಿಸಿ ಒಂದು ಹೆಂಗೋ ಮಾಡಿ ಒಂದು ಐದುನೂರು ಸಾವಿರ ಎಕರೆ ಜಮೀನು ಖರೀದಿ ಮಾಡಿ ನಮ್ಮ ಮಂಜುನಾಥ್ ಅವ್ರನ್ನ ಕರೆದು ದೊಡ್ಡ ಪ್ರೋಗ್ರಾಮ್ ಮಾಡ್ತಕ್ಕಂಥ ಕೆಲಸ ಮಾಡೋಣ, ಆ ವಿಷಯಕ್ಕೆ ಎಲ್ಲರೂ ಕೂಡೋಣ ಅಂತ ಹೇಳಿ ಇನ್ನೂ ಭಾಳ ಮಾತನಾಡಬೇಕು, ಭಾಳ ಜನ ಕೂಡಬೇಕಾದ ಒತ್ತಡದ ನಡುವೆ ಕಾರ್ಯಕ್ರಮ ಆಗಿದೆ. ಆದಾಗ್ಯೂ ಎಲ್ಲ ಯುವಕ ಮಿತ್ರರು ಏ ನಮ್ಮ ಮಂಜುನಾಥ್ ಅವ್ರಿಗೆ ಈಗೇನೋ ಒಂದು ಸ್ವಲ್ಪ ಇನ್ನೂ ಇದೆ, ಅದು ಒಬ್ಬೊಬ್ರನ್ನ ಕೆಡುವುದು ಒಬ್ಬೊಬ್ರನ್ನ ಗೆಲ್ಲಿಸೋ ಶಕ್ತಿನೇ ಇರ್ತವೆ ರಾಜ್ಯಕ್ಕೆ. ಪೌರ ಕಾರ್ಮಿಕರು ಮತ ನಾವೇನಾದರೂ ಕೇಳಕ್ಕೆ ಹೋದ್ರೆ ನಾವು ಮಂಜುನಾಥ್ ಸಾಹೇಬನ್ನ ಕೇಳ್ತೀವಿ, ಕೇಳಿ ಹೇಳ್ತೀವಿ ಅನ್ನೋಷ್ಟರ ಮಟ್ಟಿಗೆ ಆ ಜನಾಂಗದ ಪ್ರೀತಿ ಗಳಿಸ್ತಕ್ಕಂಥ ಕೆಲಸ ಮಂಜುನಾಥ್ ಅವರು. ಪೊಲಿಟಿಕಲ್ ಪವರ್ ಲೇಟಾಗಿ ಸಿಕ್ಕಿದ್ದು ಇರಲಿ, ಒಬ್ಬರು ಶಾಸಕರಾಗಬೇಕಾದಂಥ ಅವಕಾಶನೂ ಒಂದು ತಪ್ಪೋಯ್ತು. ಅವರು ಕಾಂಪಿಟೇಷನ್ ಮಾಡಿದರು, ಸೋಲಾಯಿತು. ಹೀಗೆ ಮಂಜುನಾಥ್ ಅವರ ಪರಿಚಯ ಹೇಳ್ಕೊತೋದ್ರೆ ದೊಡ್ಡದಿದೆ. ಅವರು ಹೋರಾಟದಲ್ಲಿ.
ಅಧಿಕಾರಿಗಳ ಕಚೇರಿಯಲ್ಲಿ ಆದಿಜಾಂಬವ ಕೊಠಡಿಯನ್ನ ಅವಕಾಶ ಮಾಡಿಕೊಟ್ಟಂತ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ನಾನು ಅರ್ಪಿಸ್ತೇನೆ.
ಈ ಜನಾಂಗದ ಆದಿಜಾಂಬವ ನಿಗಮದ ಹದಿನಾರು ಜಾತಿಗಳ ಜನಾಂಗದ ಷೇರು ಪಿಲ್ಕಾಕಿ ಈ ಒಂದು ಅಭಿವೃದ್ಧಿ ನಿಗಮ ಪ್ರಾರಂಭ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಬಹಳ ಆಸೆಗಳನ್ನು ಇಟ್ಕೊಂಡು ನಮ್ಮ ಜನಾಂಗ ಇದನ್ನು ನೋಡ್ತಾ ಇದೆ. ಬಹುದೊಡ್ಡ ಜನಸಂಖ್ಯೆ ಇರ್ತಕ್ಕಂತಹ ನಿಗಮ ಇದು. ಸರಿಸುಮಾರು ನಲವತ್ತರಿಂದ ಐವತ್ತು ಲಕ್ಷ ಜನಸಂಖ್ಯೆ ಇದಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಅಭಿವೃದ್ಧಿ ನಿಗಮ. ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯಜಿಯವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು, ಮತ್ತು ನಮ್ಮ ಜನಾಂಗದ ಮಂತ್ರಿಗಳಾಗಿರ್ತಕ್ಕಂತಹ ತಿಮ್ಮಾಪುರ ಸಾಹೇಬರು ಮತ್ತು ಮುನಿಯಪ್ಪನವರು ಮತ್ತು ನಮ್ಮ ಶಾಸಕರುಗಳು ಎಲ್ಲರೂ ಸೇರಿ ನನಗೆ ಈ ಒಂದು ಹುದ್ದೆನ ಈ ಹುಡುಗ ಮಾಡ್ತಾನೆ ಅಂತಂದೇಳಿ ನನಗೆ ಇದನ್ನು ಕೊಡಿಸಿದ್ದಾರೆ. ಇವರೆಲ್ಲರ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿ ಇವತ್ತು ಬಾಗಲಕೋಟೆಯಲ್ಲಿ ಪ್ರಥಮವಾಗಿ ಈ ಒಂದು ಅಭಿವೃದ್ಧಿ ನಿಗಮದ ಕಚೇರಿ ಉದ್ಘಾಟನೆಗೆ ನಮ್ಮ ನಿಗಮದ ಜಿಲ್ಲಾಧ್ಯಕ್ಷರು ಕರೆದಾಗ ನಮ್ಮ ಮಂತ್ರಿಗಳ ಜೊತೆ ಮಾತಾಡಿ ಅದು ಹದಿನಾಲ್ಕಕ್ಕೆ ಫಿಕ್ಸ್ ಆಯಿತು ಮತ್ತು ಹದಿನೈದಕ್ಕೆ ಹೋಯಿತು. ಈಗ ಕೊನೆಯದಾಗಿ ಇಪ್ಪತ್ತೊಂದಕ್ಕೆ ನಮ್ಮ ತಮ್ಮ ಬ್ಯುಸಿಯಾಗಿರ್ತಕ್ಕಂಥ ಶೆಡ್ಯೂಲ್ನಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳು ಬಂದು ಇವತ್ತು ನಮ್ಮ ಕಚೇರಿ ಉದ್ಘಾಟನೆ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ನಾನು ನಮ್ಮ ಜಿಲ್ಲಾ ಮಂತ್ರಿಗಳಲ್ಲಿ ನನ್ನ ಪ್ರತ್ಯೇಕವಾದಂತಹ ಭಿನ್ನವತ್ತಳಿ ಏನು ಅಂದರೆ, ಒಂದು ಲಕ್ಷದ ಐವತ್ತೇಳು ಸಾವಿರ ಅಪ್ಲಿಕೇಶನ್ಸು ನಮ್ಮ ನಿಗಮದಲ್ಲಿ ಬಂದು ಈಗ ಪೆಂಡಿಂಗ್ ಇದೆ. ಅವರಿಗೆ ಗೊತ್ತಿದೆ, ಈ ಜಿಲ್ಲೆಯಲ್ಲಿ ಎಂಬತ್ತೇಳು ಕೋಟಿ ರೂಪಾಯಿಗಳ ಜಿಲ್ಲಾಧಿಕಾರಿಗಳಿಂದ ರೆಕಮೆಂಡ್ ಆಗಿರ್ತಕ್ಕಂಥ ಲ್ಯಾಂಡ್, ಅಂದರೆ ಭೂಮಿ ಖರೀದಿಯ ಕಡತಗಳು ಪೆಂಡಿಂಗ್ ಇದೆ ಒಂದು ಜಿಲ್ಲೆ ಒಳಗಡೆ. ಕರ್ನಾಟಕ ರಾಜ್ಯಾದ್ಯಂತ ಎಂಟುನೂರ ನಲವತ್ತಾರು ಕೋಟಿ ರೂಪಾಯಿಗಳ ಲ್ಯಾಂಡ್ ಪರ್ಚೇಸಿಂಗ್ ಅಪ್ಲಿಕೇಶನ್ಸ್ಗಳು ಪೆಂಡಿಂಗ್ ಇದೆ. ನಾನು ಇದನ್ನೆಲ್ಲ ಸಂಪೂರ್ಣವಾಗಿ ನಮ್ಮ ಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ. ಇದರ ಜೊತೆ ಜೊತೆಗೆ ಒಂದು ಲಕ್ಷದ ಐವತ್ತೇಳು ಸಾವಿರ ಅಪ್ಲಿಕೇಶನ್ಸ್ಗಳನ್ನು ಬರೀ ಮುಟ್ಟಿದರೆ ಮೂರು ಸಾವಿರದ ಎಂಟು.